ನಮಸ್ತೆ ಸ್ನೇಹಿತರೆ, ದಕ್ಷಿಣ ಕನ್ನಡ ಜಿಲ್ಲೆ ಬೆಳ್ತಂಗಡಿ ತಾಲೂಕು ನಾರಾವಿ ಗ್ರಾಮದ ಆ, ಈ ಪ್ರದೇಶ ಫೈವ್ ಸೆನ್ಸ್ ಕಾಲೋನಿಯಾಗಿದ್ದು, ಇಲ್ಲಿ ಕಡಿಮೆ ಬಜೆಟ್ನಲ್ಲಿ ಒಂದು ಮನೆ ಯಾರಿಗಾದರೂ ಬೇಕು ಅಂತ ಇದ್ದರೆ ತುಂಬ ಅನುಕೂಲಕರ ರೀತಿಯಲ್ಲಿರುವ ಈ ಮನೆಯನ್ನು ಖರೀದಿ ಮಾಡ್ಬೋದು. ಆ, ಬೆಲೆ ಹನ್ನೆರಡು ಲಕ್ಷ ಆಗಿರ್ತದೆ. ಫೈವ್ ಸೆನ್ಸ್ ರೆಕಾರ್ಡ್ ಇರ್ತವೆ. ಮತ್ತು ಹೆಂಚು ಮಾಡಿನ ಮನೆ ಆ, ಇಲ್ಲಿರ್ತದೆ. ಒಂದು ಸಾಮಾನ್ಯ ಎಂಟುನೂರು ಸ್ಕ್ವೇರ್ ಫೀಟ್ನ ಮನೆ ಇದಾಗಿರ್ತದೆ. ಮನೆಯ ಸುತ್ತಮುತ್ತ ಸಾಕಷ್ಟು ಜಾಗ ಇನ್ನೂ ಕೂಡ ಇದೆ. ಅಂದರೆ ಫೈವ್ ಸೆನ್ಸ್ನಲ್ಲಿ ಸಾಮಾನ್ಯ ಒಂದು ಎಂಟುನೂರು ಸ್ಕ್ವೇರ್ ಫೀಟ್ನ ಮನೆ ಮತ್ತು ಅದಕ್ಕೆ ಆ, ಸೇರಿಕೊಂಡ ಹಾಗೆ ಸ್ಪೆಷಲಾಗಿ ಎಲ್ಲ ವ್ಯವಸ್ಥೆಗಳು ಕೂಡ ಇದೆ. ಪಾರ್ಕಿಂಗ್, ಕಾರ್ ಪಾರ್ಕಿಂಗ್ ಮತ್ತು ಇಂಟರ್ಲಾಕ್ ಫೆಸಿಲಿಟಿಗಳೆಲ್ಲ ಇದ್ದಾವೆ. ಯಾರಿಗಾದರೂ ಅಗತ್ಯ ಇದ್ದರೆ, ಅಂದರೆ ಇದು ನ- ನಮ್ಮ ಆ, ಸುಬ್ರಹ್ಮಣ್ಯ ಉಡುಪಿ ಏನು ಸ್ಟೇಟ್ ಹೈವೇ ಇದೆ, ಹೈವೇಯಿಂದ ಜಸ್ಟ್ ಒಂದು ಹಂಡ್ರೆಡ್ ಮೀಟ್ರ್ ದೂರದಲ್ಲಿ ಇರುವಂಥ ಕಾಲೋನಿ ಆಗಿರ್ತದೆ. ಸೊ ಯಾರಿಗಾದರೂ ಅವಶ್ಯಕತೆ ಇದ್ದರೆ ಇಲ್ಲಿಂದ ಸ್ಕೂಲು, ಪ್ರೈಮರಿ ಸ್ಕೂಲು ಮತ್ತು ಗೌರ್ಮೆಂಟ್ ಹಾಸ್ಪಿಟಲ್ ಎಲ್ಲನೂ ಒಂದೊಂದು ಕಿಲೋಮೀಟ್ರ್ ದೂರದಲ್ಲಿದೆ. ಮತ್ತು ದಿನಸಿ ಅಂಗಡಿಗಳು, ಜಂಕ್ಷನು, ಕಾರ್ ಶೋರೂಮ್ ಎಲ್ಲ ನಿಯರ್ ಬೈ ಇದೆ. ಮತ್ತು ನಾರಾವಿ ಪೇಟೆಯಿಂದ ಸುಮಾರು ಒಂದೂವರೆ ಕಿಲೋಮೀಟ್ರ್ ದೂರದಲ್ಲಿರುವ ಈ ಮನೆ ನೋಡಿ, ಆ, ಹೆಂಚಿನ ಆ, ಮಾಡಿನದ್ದಾಗಿರ್ತದೆ. ಸಾಕಷ್ಟು ಬೆಡ್ರೂಮ್ಗಳು, ಅಂದರೆ ಎರಡು ಮೂರು ಬೆಡ್ರೂಮ್ಗಳನ್ನು ಹೊಂದಿರುವ ಈ ಮನೆ ತುಂಬ ಅನುಕೂಲಕರ ರೀತಿಯಲ್ಲಿ, ಅಂದರೆ ಕಡಿಮೆ ಬಜೆಟ್ನಲ್ಲಿ ಅನುಕೂಲಕರವಾಗಿ ಆ, ಖರೀದಿ ಮಾಡಲಿಕ್ಕೆ ಬಯಸುವವರಿಗೆ ಆ, ಚೆನ್ನಾಗಿದೆ ಇದು. ರೆಕಾರ್ಡು ನೈನ್ ಲೆವೆನು ಇದರದ್ದು ಎಲ್ಲನೂ ಆಗಿದೆ, ಪರ್ಫೆಕ್ಟ್ ಇದೆ, ರೆಕಾರ್ಡ್ಸ್ ಎಲ್ಲ ಕರೆಕ್ಟಾಗಿದೆ. ನೋಡಿ, ಇದು ಮನೆ ಒಳಗಡೆಯ ದೃಶ್ಯ. ಸಾಕಷ್ಟು ಗುಣಮಟ್ಟದಲ್ಲೇ ನಿರ್ಮಾಣ ಮಾಡಿರುವಂಥ ಮನೆ. ಆ, ಸರಿಸುಮಾರು ಒಂದು ಹತ್ತಿಪ್ಪತ್ತು ವರ್ಷಕ್ಕೆ ಏನೂ ತೊಂದರೆ ಇಲ್ಲ, ಆ ಲೆಕ್ಕದಲ್ಲಿ ಮನೆ ಇರುವಂಥದ್ದು. ಈ ಫೈವ್ ಸೆನ್ಸ್ ಕಾಲೋನಿಯು ಕೂಡ ಸ್ವಲ್ಪ ಆ, ಒಳ್ಳೆ ಡೀಸೆನ್ಸಿ ಪ್ಲೇಸ್ ಆಗಿರ್ತದೆ. ಒಂದು ಹನ್ನೆರಡು ಲಕ್ಷ ಬಜೆಟಿಗೆ ಫೈವ್ ಸೆನ್ಸ್ನಲ್ಲಿ ಈ ಥರ ಒಂದು ಮನೆ ಇದ್ದು ರೆಡಿ ಇರುವ ಮನೆ ಸಿಗೋದು ತುಂಬ ಕಷ್ಟ ಈಗಿನ ಕಾಲದಲ್ಲಿ. ಎಲ್ಲ ಕಡೆ ಲಭ್ಯ ಇರೋದಿಲ್ಲ. ಸೊ ಹಾಗಾಗಿ ಆ, ತಕ್ಷಣ ಯಾರಿಗೆ ಬೇಕು ಅವರಿಗೂ ತಕ್ಷಣವೇ ಆ, ಇಲ್ಲಿ ಕೊಟ್ಟಿರುವಂಥ ಮೊಬೈಲ್ ನಂಬರ್ಗೆ ಸಂಪರ್ಕ ಮಾಡ್ಬೋದು. ಆ, ನೇರವಾಗಿ ಓನರ್ ಹತ್ರ ಕೂತ್ಕೊಂಡೇ ಮಾತಾಡುವಂಥ ಸೌಲಭ್ಯ ವ್ಯವಸ್ಥೆ ಇರ್ತದೆ. ಮನೆ ತೋರಿಸಲಿಕ್ಕೂ ಅವರೇ ಓನರೇ ಬರ್ತಾರೆ. ಆ, ಯಾರಿಗೆ ಅವಶ್ಯಕತೆ ಇದ್ದರೆ ತಿಳಿಸಿ. ಇದು ಆಸ್ಪಾಸ್ನವರಿಗೆ ತುಂಬ ಅನುಕೂಲಕರ ಆದರೆ, ದೂರದಿಂದ ಯಾರಾದರೂ ಬಂದು ವಾಸ ಮಾಡುವವರು, ಸರ್ಕಾರಿ ನೌಕರರು ಯಾರಿಗೂ ಕೂಡ ಆ, ಒಂದೊಳ್ಳೆ ಪ್ಲೇಸ್ ಆಗಿರ್ತದೆ. ವಾಸಯೋಗ್ಯ ಫೈವ್ ಸೆನ್ಸ್ ಕಾಲೋನಿ ಆಗಿರ್ತದೆ. ನೀರಿಗೆ ಏನು ಸಮಸ್ಯೆ ಇರುವುದಿಲ್ಲ, ಪಂಚಾಯತ್ನಿಂದ ಕುಡಿಯೋ ನೀರಿನ ವ್ಯವಸ್ಥೆ ಇರ್ತದೆ.
ಹಾಗೆ ಸಾರ್ವಜನಿಕ ಬಾವಿ ಕೂಡ ಇದೆ ಹತ್ತಿರನೇ. ಸೊ ಮನೆಯ ಹೊರಗಡೆಯ ದೃಶ್ಯ ಇದು. ಮನೆಯ ಹೊರಗಡೆಯಿಂದ ಇಷ್ಟೊಂದು ಖಾಲಿ ಸ್ಪೇಸ್ ಇರ್ತದೆ. ಒಂದೆರಡು ತೆಂಗಿನ ಮರಗಳು ಕೂಡ ಇದರಲ್ಲಿ ಇದೆ. ಇದರ ಜೊತೆಗೆ ಹೊರಗಡೆ ಒಂದು ಶೆಡ್ ಕೂಡ ಇರ್ತದೆ. ಇದೆ ಇದರಲ್ಲಿ ಮನೆಯ ಹಿಂದ್ಗಡೆ ಒಂದು ಸಪ್ರೇಟಾಗಿ ಒಂದು ಶೆಡ್ ಕೂಡ ನಿರ್ಮಾಣ ಮಾಡಿದ್ದಾರೆ. ಸೊ ಇದಿಷ್ಟು ಹೊರಗಡೆ ಇರುವಂಥ ಕಾಂಪೌಂಡ್. ನಮ್ಮ ಚಾನೆಲ್ನಲ್ಲಿ ಇತ್ತೀಚೆಗೆ ಸ್ವಲ್ಪ ರಿಯಲ್ ಎಸ್ಟೇಟ್ ಸಂಬಂಧಪಟ್ಟು, ಅಂದರೆ ಕಡಿಮೆ ಬಜೆಟ್ನಲ್ಲಿರುವ ಕೆಲವೊಂದು ಒಳ್ಳೆಯ ಜಾಗ, ಜಮೀನು, ಕೃಷಿ ಜಾಗ ಇವುಗಳನ್ನು ಕೂಡ ಪರಿಚಯಿಸ್ತಾ ಇದ್ದೇವೆ. ಸೊ ಅದಕ್ಕೋಸ್ಕರ ಗಾಡಿಗಳ ಜೊತೆಗೆ, ಕಮರ್ಷಿಯಲ್ ವೆಹಿಕಲ್ಸ್ಗಳ ಜೊತೆಗೆ ನಮ್ಮದು ಈ ವ್ಯವಹಾರನೂ ಇರ್ತದೆ. ಅಂದರೆ ಸ್ವಲ್ಪ ಕಡಿಮೆ ಬಜೆಟ್ನಲ್ಲಿರುವ ಮನೆಗಳು ಇದೆಲ್ಲ ಉಪಯೋಗಕ್ಕೆ ಬರಲಿ ನಮ್ಮ ವೀಕ್ಷಕರಿಗೆ ಅಂತೇಳಿ. ನಮ್ಮ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡದಿದ್ದರೆ ಈಗಲೇ ಮಾಡ್ಕೊಳ್ಳಿ. ಮತ್ತು ಫೇಸ್ಬುಕ್ ಪೇಜಲ್ಲಿ ನೋಡ್ತಾ ಇದ್ದರೆ ಅಲ್ಲೂ ಕೂಡ ನಮ್ಮನ್ನು ಫಾಲೋ ಮಾಡ್ಬೋದು. ಸೊ ನಿಮಗೆ ಯಾರಿಗಾದರೂ ಅಗತ್ಯ ಇದ್ದರೆ ಅಂಥವರಿಗೆ ಶೇರ್ ಕೂಡ ಮಾಡಲಿಕ್ಕೆ ಮರೆಯಬೇಡಿ. ಇದನ್ನು ವಿಡಿಯೋವನ್ನು ಅವ್ರ ಜೊತೆ ಹಂಚ್ಕೊಳ್ಳಿ. ಸೊ ಒಂದು ರೌಂಡು ಈ ಮನೆಯನ್ನು ಎಲ್ಲ ವೀಕ್ಷಿಸಿದಂಥ ಒಂದು ಅನುಭವ ನಿಮಗೆ ಆಗ್ತದೆ. ಆಗ ನೀವು ದೂರದಲ್ಲಿ ಕೂತ್ಕೊಂಡೇ ನೀವು ಇದನ್ನು ಗಮನಿಸಿ, ಇದಿಷ್ಟು ಹಿಂಗೆ ಹಿಂಗೆ ಇದೆ ಅಂತ ಹೇಳುವ ಒಂದು ನಿರ್ಧಾರಕ್ಕೆ ಬಂದುಕೊಂಡು ಅಲ್ಲಿಂದ ಬಂದು ಮನೆ ನೋಡಲಿಕ್ಕೆ ಅವಕಾಶ ಆಗುತ್ತೆ ಅಂತ ಹೇಳಿ ನಮ್ಮದೊಂದು ಯೋಚನೆ. ಸೊ ಇದರಿಂದಾಗಿ ಹೆಲ್ಪ್ ಆಗುತ್ತೆ. ಇದು ನೋಡಿ ರಸ್ತೆ, ಮನೆಯಿಂದ ಹೊರಗಡೆ ಹೋಗುವಂಥ ರಸ್ತೆ, ಇದು ಮುಖ್ಯ ರಸ್ತೆಗೆ ಕನೆಕ್ಟ್ ಆಗುತ್ತೆ. ಇಲ್ಲೊಂದೊಂದು ಜಸ್ಟ್ ನೂರು ಫೀಟ್ ಮುಂದೆ ಹೋದರೆ ಈ ರಸ್ತೆ ಏನು ಕನೆಕ್ಟ್ ಆಗುತ್ತೆ. ಸೊ ಇದು ನೋಡಿ ಕಾಂಪೌಂಡ್ ಇದೆ, ಸುತ್ತ ಕಾಂಪೌಂಡ್ ಇದೆ. ಪ್ಲಸ್ ಇದು ನೋಡಿ ಒಳಗಡೆಯಿಂದ ಅದೇ ನೂರು ಮೀಟ್ರು ಹೈವೇಗೆ ಟಚ್ ಆಗುವಂಥ, ಫೈವ್ ಸನ್ಸ್ ಕಾಲೋನಿಯಿಂದ ಹೈವೇಗೆ ಟಚ್ ಆಗುವಂಥ ರಸ್ತೆ ಇದಾಗಿರ್ತದೆ, ಡಾಮರ್ ರಸ್ತೆ ಆಗಿರ್ತದೆ. ಸೊ ಇದೆಲ್ಲ ಫೈವ್ ಸನ್ಸ್ ಮನೆಗಳಿರುವಂಥದ್ದು. ಕಾಮ್ ಆ್ಯಂಡ್ ಕ್ವೈಟಾಗಿ ಜೀವಿಸಲಿಕ್ಕೆ ಬಯಸುವವರು ಈ ಸ್ಥಳವನ್ನು ಖರೀದಿ ಮಾಡ್ಬೋದು. ಹನ್ನೆರಡು ಲಕ್ಷ ದೊಡ್ಡ ಬಜೆಟ್ ಏನಲ್ಲ ಇವತ್ತಿನ ಮಟ್ಟಿಗೆ. ಬರೀ ಒಂದು ಸೈಟ್ ತಗೊಂಡು ಮನೆ ಕಟ್ಟಬೇಕಾದ್ರೇ ಮೂ ಇಪ್ಪತ್ತೈದರಿಂದ ಮೂವತ್ತು ಲಕ್ಷ ಬೇಕಾಗುವಂಥ ಟೈಮಲ್ಲಿ ಹನ್ನೆರಡು ಲಕ್ಷ ದೊಡ್ಡ ಬಜೆಟ್ ಏನಲ್ಲ, ಬಜೆಟ್ ಫ್ರೆಂಡ್ಲಿ ಆಗಿರುವಂಥ ಮನೆ. ಸಂಪರ್ಕ ಮಾಡಿ. ಇದು ನೋಡಿ, ಇದು ಸುಬ್ರಹ್ಮಣ್ಯ ಧರ್ಮಸ್ಥಳ ಏನು ಸ್ಟೇಟ್ ಹೈವೇ ಇದೆ, ರಾಜ್ಯ ಹೆದ್ದಾರಿ. ಇದು ರಸ್ತೆ ಅಗಲೀಕರಣ ಕೂಡ ಆಗ್ತಾ ಇದೆ. ಸೊ ಇದು ಡಬಲ್ ಡಬಲ್ ರೋಡ್ ಕೂಡ ಆಗುತ್ತೆ ಸ್ವಲ್ಪದರಲ್ಲೇ. ಇಲ್ಲಿಂದ ನಿಮಗೆ ಕನೆಕ್ಟಿವಿಟಿ ನೋಡಿ, ಗೌರ್ಮೆಂಟ್ ಬಸ್ಗಳೆಲ್ಲ ಓಡಾಡ್ತಾ ಇದ್ದಾವೆ. ಧರ್ಮಸ್ಥಳ, ಉಡುಪಿ, ಮಂಗಳೂರು ಎಲ್ಲ ನಿಮಗೆ ಅರುವತ್ತು ಕಿಲೋಮೀಟರ್ ಡಿಸ್ಟೆನ್ಸಲ್ಲಿ ಇರ್ತದೆ. ಧರ್ಮಸ್ಥಳ ಮಾತ್ರ ನಲವತ್ತೈದು ಕಿಲೋಮೀಟರ್ ಡಿಸ್ಟೆನ್ಸಲ್ಲಿದೆ. ಬೆಳ್ತಂಗಡಿ ತಾಲೂಕಾಗಿರ್ತದೆ. ಬೆಳ್ತಂಗಡಿಗೆ ಇಲ್ಲಿಂದ ಇಪ್ಪತ್ತೈದು ಕಿಲೋಮೀಟ್ರು, ಹಾಗೆಯೇ ಕಾರ್ಕಳಕ್ಕೂ ಮೂವತ್ತು ಕಿಲೋಮೀಟ್ರು, ಮೂಡುಬಿದ್ರೆ ಇಪ್ಪತ್ತೈದು ಕಿಲೋಮೀಟ್ರ್ ಆಗಿರ್ತದೆ. ಇದು ನಾರಾವಿ ಪೇಟೆ ಆಗಿರ್ತದೆ. ಅಂದರೆ ಒಂದೂವರೆ ಕಿಲೋಮೀಟರ್ ದೂರದಲ್ಲಿರುವ ಈ ನಾರಾವಿ ಪೇಟೆಯಲ್ಲಿ ಎಲ್ಲ ರೀತಿಯ ಸೌಲಭ್ಯ, ಸೌಕರ್ಯ, ಎಲೆಕ್ಟ್ರಾನಿಕ್ ಮತ್ತು ಬೇಕರಿ ಮತ್ತು ಸ್ಟೋರ್ಸು ಎಲ್ಲ, ಜನರಲ್ ಸ್ಟೋರ್ಸು ಎಲ್ಲವೂ ಕೂಡ, ಮೀನು ಮಾರುಕಟ್ಟೆ, ತರಕಾರಿ ಮಾರುಕಟ್ಟೆ ಎಲ್ಲವೂ, ಸ್ಕೂಲು, ಕಾಲೇಜು, ಎಲ್ಲ ವ್ಯವಸ್ಥೆ ಅಂದರೆ ಎಲ್ಲ ಶಾಪಿಂಗ್ ಬೇಕಾದಂಥ ಎಲ್ಲ ವ್ಯವಸ್ಥೆಗಳು ಈ ನಾರಾವಿಪೇಟೆಯಲ್ಲಿ ವ್ಯವಸ್ಥಿತವಾಗಿರುತ್ತದೆ. ಇಲ್ಲಿಂದ ಬಸ್ ಸೌಕರ್ಯಗಳು ಕೂಡ ಇರ್ತದೆ. ಕಾಲೇಜು ಶಿಕ್ಷಣ, ಪದವಿ ಶಿಕ್ಷಣ ಎಲ್ಲವೂ ಕೂಡ ಇಲ್ಲಿದೆ.